ಎಲ್ಲರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಂತೂ ತುಂಬಾ ಖುಷಿಯಾಗಿದ್ದೀನಿ. ಇವತ್ತು ನಮ್ಮ ರಕ್ಷಾ ಪುಟ್ಟಿದು ಬರ್ತಡೆ, ಬರ್ತಡೆಗೆ ಹೋಗ್ತಾಯಿದ್ದೀವಿ. ಮೊದಲನೇ ವರ್ಷದ ಬರ್ತಡೇನ ಸಿಮ್ಲಾದಲ್ಲಿ ಆಚರಿಸ್ಕೊಂಡ್ರು. ನಾವ್ಯಾರೂ ಹೋಗೋಕ್ಕಾಗಲಿಲ್ಲ. ಇವಾಗ ವರ್ಷದ ಮೇಲೆ ಮೂರು ತಿಂಗಳು ಮತ್ತೆ ಬರ್ತಡೆ ಮಾಡ್ತಾಯಿದ್ದಾರೆ. ಊರಿಗೆ ಬಂದು ಎಲ್ಲರನ್ನೂ ಕರೆದು ದೇವಸ್ಥಾನದಲ್ಲಿ ಬರ್ತಡೇ ಪಾರ್ಟಿನ ಮಾಡ್ತಾಯಿದ್ದಾರೆ. ಬನ್ನಿ ಒಂದು ಸಲ ಹೋಗಿ ನೋಡ್ಕೊಂಡು ಬರೋಣ.
ಮಗಳೇ ನೀ ಮನೆಯ ತುಂಬಿದೆ ಸಿರಿಯಾಗಿ.
ಯೋಗ ಶುಭ ಯೋಗ ನಿನ್ನ ಆಗಮನ.
ಚಿನ್ನಮ್ಮಲ್ಲಿ
Happy birthday to you, Raksha.
ಸ್ವಲ್ಪ ಪೀಸ್ ತಗೊಳ್ಳಿ ಪಾಪ. ಕೆಳಗಡೆ ಇರೋದ್ ತಗೊಳ್ಳಿ, ಕ್ರೀಮ್ನೇ ತಗೋಬೇಡಿ.
क्या?
ಹ್ಮ್.
ಟೇಸ್ಟಿ लग रही।
ಹಾಯ್, ಏನ್ ಮಾಡ್ತಿದ್ದೀರಿ? ಓ, ತಿಂತಿದ್ದೀರಾ? ನನಗೆ ಹಾಯ್ ಸಾಕು. ವಾ ಪೊಪ್ಪ.
ಪಾಪು ಬರ್ತಡೆಗೇನೋ ತುಂಬ ಖುಷಿಯಾಗಿ ಹೊರಟೆ. ನನಗೆ ಬೇರೆ ಅಡ್ರೆಸ್ ಸರಿಯಾಗಿ ಗೊತ್ತಿರಲಿಲ್ಲ. ಹಾಸನ್ ರೂಟಲ್ಲಿರೋ ಬೇರೆದ ಹತ್ರ ಇಳ್ಕೊಳ್ಳಿ, ಅಲ್ಲಿಂದ ದೇವಸ್ಥಾನದ ಹತ್ರ ಆಟೋ ಹೋಗ್ತವೆ ಅಂತ ಹೇಳಿದ್ರು. ಇವು ಆಂಟಿ ಹತ್ರ ಸ್ವಲ್ಪ ಅಡ್ರೆಸ್ ಕೇಳ್ಕೊಂಡು ಹೂ ತಗೋತಾ ಇದ್ದೀನಿ. ಕೊಡು.
ನೋಡ್ಕೊಳ್ಳಿ, ಫೋನ್ ಇಟ್ಕೊಂಡು ಅಡ್ಗೆನಾಗ ಹಾಕ್ಬೇಡಿ.
ಫೋನಲ್ಲಿ
ಅದಕ್ಕೆ ಏನಾರು ಹಾಕ್ಬಿಟ್ಟೆ ಆಮೇಲೆ ಎಲ್ಲ ಅಂಗಡಿಸ್ಬಿಟ್ಟಿದ್ದೀನಿ.
ಎಲ್ಲ ನೋಡ್ತಾ ಇದ್ದೀನಿ, ಕಾಣಿಸ್ತಾ ಇದ್ದೀರಾ ಕಣ್ಕೊಡಿ. ಅವರು ಐನೂರು ರೂಪಾಯಿ ಲೋಟ್ ಕೊಟ್ಟಿದ್ದೆ, ಅದಕ್ಕೆ ಚೇಂಜ್ ನೋಡ್ಕೊಳ್ಳಿ, ಫೋನ್ ನೋಡಬೇಡಿ ಅಂತವ್ರೆ. ಚೇಂಜ್ ಕೊಡ್ತಾ ಇದ್ದೀರಾ ಕೊಡಿ. ದೇವಸ್ಥಾನದ ಹತ್ರ ನಾನು ಕೂಡ ಆಟೋದಲ್ಲೇ ಬಂದೆ.
ಆಮೇಲೆ ಸರಿ ಆಗಲ್ಲ. ಆ ಪುಟ್ಟಿ, ನೀವು ಅಲ್ಲಿ ಈ ವರ್ಷ ಎಲ್ಲ ನೋಡ್ಕೊ, ಎಲ್ಲ ಕಡೆ ಹೋಗಿ ಬಂದ್ಬಿಟ್ಟಿಲ್ವಾ? ಹಾ, ಅಯ್ಯೋ ಅಯ್ಯೋ, ಬರಲ್ವಂತೆ.
ಸರಿ ನೋಡಿ, ನನ್ಗೆ ನಿಜ ನೋಡ್ದಾಗ
ಶಿಬಿರ ಹೊಂಟಗನೆ. ಯಾರ ಬಂದಿರವಾ? ನೀನು ಒಬ್ಬಳೇ ಎತ್ತ ಹೋದ್ರುವೆ ನಾನು ನಿನ್ ಕಾಣಲ್ಲ, ನಿಮ್ಮ ಯಜಮಾನ ಮಾತ್ರ ಬಂದಲ್ಲ ಬಂದು ಬಂದಲ್ಲ ಅಂತ. ಈ ಪ್ರಮೋದನ.
ಹಾಯ್ ಮಾಡ್ರಿ. ಹಾಯ್. ಏ ನಾನು ಬರ್ತೀನಿ.
ಡ್ಯಾನ್ಸ್ ಮಾಡಿ ಚಿನ್ನು, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಹಾ, ಸೂಪರ್. ಯಾವ ಫಂಕ್ಷನ್ಗೂ ಬಂದಿರ್ಲಿಲ್ಲ ಅವರು, ಮದುವೆಗೂ ಬರೋಕ್ಕಾಗಿರ್ಲಿಲ್ಲ. ಅಲ್ಲಿ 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 ಅಲ್ಲಿ
ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಸರಿ, ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ನೋಡಿ ಅಮ್ಮ, ನೋಡಿ. ಇಲ್ಲಿ ನೋಡಿ ಅಮ್ಮ.
ಆ ಕಡೆ ಹೋಗು.
ಅಂಕಲ್, ನೀವು ಈ ಕಡೆ ಬನ್ನಿ ಅಂಕಲ್. ಪಕ್ಕ ಬನ್ನಿ.
ನಿಲ್ಸ್ತಾರಲ್ಲ, ತೆಗ್ದಿದ್ದೀನಿ.
ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್. ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಓಕೆ ಅಕ್ಕ, ಸ್ವಲ್ಪ ಹಿಂದೆ.
ಅಣ್ಣ, ಇವತ್ತು ನಮ್ಮ ಮನೇಲಿ ಅಡಿಗೆ ಸೂಪರ್ ರುಚಿ ನೋಡ್ಕೊಂಡ್ ಬಂದೆ. Chicken fry, mutton fry.
ಅಡುಗೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಊಟ ಮುಗಿಸಿ ನಾನು ಕೂಡ ದೇವಸ್ಥಾನದ ಹತ್ರ ಹೋದೆ. ನಾನು ಬರೋವರೆಗೂ ನಮ್ಮ ಅಕ್ಕನ ಮಗಳು ಇಷ್ಟೆಲ್ಲ ವೀಡಿಯೋ ಮಾಡಿಕೊಟ್ಲು, ಅವಳಿಗೆ thanks ಅಂತ ಹೇಳಬೇಕು. ದೇವಸ್ಥಾನದ ಹತ್ರ ನಾನು ವೀಡಿಯೋ ಮಾಡೋದಕ್ಕೆ ಆಗಲೇ ಇಲ್ಲ. ದೇವ್ರಿಗೆ ದೇವಸ್ಥಾನ ಸುತ್ತ ಗೋಡೆನೇ ಹಾಕಿಲ್ಲ, ಕೆಳಗಡೆನೇ ಇದೆ. ಚನಗಾಲಮ್ಮ ಲಕ್ಷ್ಮೀ ದೇವಿ ದೇವರಂತೂ ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದು ಸಲ ಹೋದರೆ ಖಂಡಿತ ಹೋಗಿ ದರ್ಶನ ಮಾಡ್ಕೊ ಬನ್ನಿ ಅಂತ ಹೇಳ್ತಾ, ಹಾಗೆಯೇ ನಾನು ಕೂಡ ಬೆಂಗಳೂರಿಗೆ ಹೊರಟೆ. ಬರಬೇಕಾದ್ರೆ ನನ್ನ ಡ್ರಾಪ್ ಮಾಡೋದು. ಹಾಗೆಯೇ ಬರ್ತಾ ಇಲ್ಲಿ ದೇವಸ್ಥಾನ ಇದೆ, ಬಾ ಹಾಗೆ ನೋಡ್ಕೊಂಡು ಹೋಗೋಣ ಅಂತೇಳಿ ದೇವಸ್ಥಾನದ ಹತ್ರ ಕರ್ಕೊಂಡೋದ.
ಇದು ನೋಡಿ, ಇದು ಅರ್ಕೇಶ್ವರನ ದೇವಸ್ಥಾನ. ನಾವು ಒಳಗಡೆ ಹೋಗಂಗಿಲ್ಲ, ಯಾಕೆಂದರೆ ಇವತ್ತು ನಮ್ಮ ಪಾಪದ ಬರ್ತಡೇ ಅಂದ್ಬಿಟ್ಟು ಅಲ್ಲಿ ನಾನ್ ವೆಜ್ ಊಟ ಮಾಡಿಬಿಟ್ಟು ಬಂದಿದ್ದೀವಿ. ಹೊರಗಡೆ ನೋಡ್ತಾ ಹಾಗೇನೆ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ದೇವಸ್ಥಾನ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತದೆ, ಆದರೆ ನಾನು ಕೂಡ ಒಳಗಡೆ ಹೋಗಂಗಿಲ್ಲ. ಹಾಗೆ ಹೊರಗಡೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಈ ಕಡೆ ಎಲ್ಲ ಹೊಳೆ ಇದೆ, ಜಾತ್ರೆ ಎಲ್ಲ ನಡೆದಿದೆಯಂತೆ ನೋಡಿ. ಈ ಕಡೆ ಎಲ್ಲ ಹೊಳೆ ಇದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಸ್ವಲ್ಪ.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ, ವಿಡಿಯೋ ನೋಡ್ತಾ ಇರೋರಿಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you.